ಗೈಸ್, ವಾಟರ್ ಫಾಲ್ ಅಂತೂ ಅಮೇಝಿಂಗ್ ಆಗಿದೆ.
ಏನಿದು ಫೆರೆರೋ ರೋಷರ್ದು ಚಾಕ್ಲೇಟ್.
ಇವಳ ಫೇವ್ರೇಟ್ ಏನು ಅಂತ ಗೊತ್ತಿಲ್ಲ. ಭಾಷೆ ಅರ್ಥ ಆಗಿದ್ರೆ ಮಿಕ್ದವರು ನಕ್ಕಿರೋರು. ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇ. ಅಮೇಝಿಂಗ್ ಎಕ್ಸ್ಪೀರಿಯನ್ಸ್.
ಹಲೋ, ಇವತ್ತು Sunday morning seven o'clock. ನಾನು ಅಭಿ ಇವತ್ತು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಸ್ವಿಟ್ಜರ್ಲ್ಯಾಂಡಲ್ಲಿರೋ ಒಂದು ವಾಟರ್ಫಾಲ್ ನೋಡೋಕೆ ಹೋಗ್ತಾ ಇದ್ದೀವಿ. ಆ ವಾಟರ್ಫಾಲ್ ಬಂದು ಯುರೋಪ್ದು ಲಾರ್ಜೆಸ್ಟ್ ವಾಟರ್ಫಾಲ್ ಅಂತೆ. ಸೊ ಅದ್ರ ಹೆಸರು ರೈನ್ ಫಾಲ್ಸ್ ಅಂತ. ಇಲ್ಲಿಂದ ರೈನ್ ಫಾಲ್ಸ್ಗೆ ಬೈ ಟ್ರೈನ್ ಬರೀ ತ್ರೀ ಅವರ್ಸ್. ಸೊ ನಾವು ಇವತ್ತು ಹೋಗಿ ಇವತ್ತು ಸಂಜೆನೇ ಬಂದುಬಿಡ್ತೀವಿ. ನಾವೀಗಾಗಲೇ ಬೇಗ ಎದ್ದು ರೆಡಿಯಾಗಿ ರೈಲ್ವೆ ಸ್ಟೇಷನ್ ಕಡೆ ಹೊರಟಿದ್ದೀವಿ. ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ನಮ್ಮ ಟ್ರೈನ್ ಇದೆ.
ಸೊ ಟ್ರೈನಲ್ಲಿ ಟೂ ಅವರ್ಸ್ ಟ್ರಾವೆಲ್ ಮಾಡಿದ್ಮೇಲೆ ನಾವಿವಾಗ ಜಿಂಗನ್ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀವಿ. ಇದು ಜರ್ಮನಿದು ಬಾರ್ಡ್ರಲ್ಲಿರೋ ಒಂದು ಊರು. ಇಲ್ಲಿಂದ ನಿಮಗೆ ಫ್ರಾನ್ಸ್ ಬಾರ್ಡರ್ ಒಂದು ನೂರು ಕಿಲೋಮೀಟ್ರು, Switzerland ಬಾರ್ಡರ್ ಒಂದು ಫಿಫ್ಟಿ ಕಿಲೋಮೀಟರ್ಸು. ಸೊ ನಮಗೆ Switzerland ಕಡೆಗೆ ಹೋಗೋ ಟ್ರೈನು ಈ ಪ್ಲ್ಯಾಟ್ಫಾರ್ಮಿಗೆ ಬರುತ್ತೆ. ಇನ್ನೊಂದು ಟೆನ್ ಮಿನಿಟ್ಸ್ ಇದೆ. ಸೊ ನಾವು ಹಾಗೆ ಲೈಟಾಗಿ ಆ್ಯಪಲ್ ತೊಗೊಂಡು ಬಂದಿದ್ದೀವಿ, ಅದನ್ನು ತಿನ್ಕೊಂಡು ನೆಕ್ಸ್ಟ್ ಟ್ರೈನ್ ಹಿಡ್ಕೊಂಡು ರೈನ್ ಫಾಲ್ಸ್ ಕಡೆ ಹೋಗೋಣ.
ನಾವಿವಾಗ ಶಾಫ್ಹೌಸೆನ್ ಅನ್ನೋ ಈ ಸ್ಟೇಷನ್ಗೆ ಬಂದಿದ್ದೀವಿ. ಇದು ಸ್ವಿಟ್ಜರ್ಲ್ಯಾಂಡಲ್ಲಿ ಇರೋದು, ನೀವು ನೋಡ್ತಿರ್ಬೋದು. ಸ್ವಿಸ್ ಟ್ರೈನ್ಸ್ ಕೂಡ ಇದೆ ಇಲ್ಲಿ. ಇಲ್ಲಿಂದ ರೈನ್ ಫಾಲ್ ಸ್ಟೇಷನ್ನು ಒಂದು ಫೋರ್ ಮಿನಿಟ್ಸ್ ರೈಡು ಒಂದು ಟ್ರೈನ್ ತೊಗೊಂಡ್ರೆ. ಸೊ ನಡ್ಕೊಂಡು ಕೂಡ ಹೋಗ್ಬೋದಂತೆ ಇಲ್ಲಿಂದ ಅಲ್ಲಿಗೆ. ಬಟ್ ನಾವು ಟ್ರೈನಲ್ಲೇ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಟ್ರೈನ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆ ಇನ್ನೊಂದು ಫಿಫ್ಟೀನ್ ಮಿನಿಟ್ಸಲ್ಲಿ ನಾವು ಮೋಸ್ಟ್ಲಿ ರೈನ್ ಫಾಲ್ ಸ್ಟೇಷನಲ್ಲಿ ಇರ್ತೀವಿ, ಅಲ್ಲಿ ಸಿಗೋಣ. ಇವಾಗ ಟೈಮ್ ಬಂದು ಟೆನ್ ಥರ್ಟಿ ಫೈವ್. ನಾವು ರೈನ್ ಫಾಲ್ ಸ್ಟೇಷನ್ ರೀಚ್ ಆಗಿದ್ದೀವಿ. ಸ್ಟೇಷನ್ ಇಳಿದು ಹಾಗೆ ಲೆಫ್ಟ್ ನೋಡಿದ್ರೆ ಇಲ್ಲೇ ವಾಟರ್ಫಾಲ್ ಕಾಣಿಸ್ತಾ ಇದೆ. ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ವಾಟರ್ಫಾಲು. ಇಲ್ಲೇ ಇರೋ ಈ ಎಲಿವೇಟರ್ ಹಿಡ್ಕೊಂಡು ನಾವು ಹಿಂಗೆ ಕೆಳಗೆ ಹೋಗ್ಬೇಕು. ಈ ತರ ಇನ್ನೂ ಒಂದು ಎಲಿವೇಟರ್ ಕಾಣಿಸ್ತಾ ಇದೆ ಕೆಳಗಡೆ. ಇಲ್ಲಿಂದ ಇಳಿದು ಮತ್ತೆ ಆ ಎಲಿವೇಟರ್ ಹತ್ರ ಹೋಗಿ ಅದ್ರಲ್ಲೂ ಇಳಿದು ಫಾಲ್ಸ್ ಹತ್ರ ಹೋಗ್ಬೇಕು. ಬನ್ನಿ ಹೋಗೋಣ. ಎಲಿವೇಟರ್ಗೆ ವೇಟಿಂಗ್ ನಾವು. ಆದ್ರೆ ಇಲ್ಲಿಂದಾನೇ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ವಾಟರ್ಫಾಲು. ಎಷ್ಟು ಫೋರ್ಸಲ್ಲಿ ನೀರ್ ಬರ್ತಾ ಇದೆ ಅಂತಂದ್ರೆ, ಓ ವಾವ್, ಚೆನ್ನಾಗಿ ಕಾಣಿಸ್ತಾ ಇದೆ.
ಏನು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಇಲ್ಲಿ.
ವಾವ್,
ಕ್ಯಾಮ್ರಾದಲ್ಲಿ ಏನು ಗೊತ್ತಾಗ್ತಾ ಇಲ್ಲ, ಬಟ್ ನೇಕೆಡ್ ಐಸ್ಗಂತೂ ಅಮೇಝಿಂಗ್. ಇದನ್ನು ಯಾರು ಒತ್ತುತ್ತಾರೆ ಬಂದು ನಿಂತ್ಕೊಬಿಟ್ರೆ?
ಓ ಮೈ ಗಾಡ್, ನೀನ್ ಇರೋದೇನಕ್ಕೆ? ನಿನ್ ಯಾಕೆ ಕರ್ಕೊಂಡು ಬಂದಿರೋದು ನಾನು?
ಈಗ ಒಂದು ಎಲಿವೇಟರ್ನ ಇಳಿದು ಈ ಸೆಕೆಂಡ್ ಎಲಿವೇಟರ್ನ ತಗೊಂಡು ಮತ್ತೆ ಕೆಳಗಿಳಿಬೇಕು ನಾವು.
ನಾನು ಬರೋವರೆಗಾದ್ರೂ ತಡಿಯೇ.
ನನ್ನ ಕೆಲಸ ನಾನು ಮುಗಿಸ್ಬಿಟ್ಟೆ.
ಸೊ ಈ ಬೋರ್ಡ್ಸ್ ಪ್ರಕಾರ ನಾವು ರೈನ್ ಫಾಲ್ಸ್ಗೆ ಹೋಗೋಕ್ಕೆ ಲೆಫ್ಟ್ ಸೈಡಲ್ಲಿ ಹೋಗಬೇಕು. ಆದರೆ ನಾವು ಈ ಕಡೆ ಇನ್ಫಾರ್ಮೇಷನ್ ಸೆಂಟರ್ಗೆ ಹೋಗ್ಬಿಟ್ಟು ಟಿಕೆಟ್ಸ್ ಏನಾದರೂ ಪರ್ಚೇಸ್ ಮಾಡಬೇಕಾ ಅಂತ ಕೇಳಿಕೊಂಡು ಆಮೇಲೆ ಹೋಗ್ತೀವಿ. ಗೈಸ್, ವಾಟರ್ ಫಾಲ್ ಅಂತೂ ಅಮೇಝಿಂಗ್ ಆಗಿದೆ. ಇಲ್ಲಿ ನೋಡಿ, ಎಷ್ಟು ದೊಡ್ಡ ವಾಟರ್ ಫಾಲ್. ಮೈ ಗಾಡ್, ಸಕ್ಕತ್ತಾಗಿದೆ. ಅಲ್ಲಿ ಹೆಂಗ್ ಬೀಳ್ತಾ ಇದೆ ನೋಡಿ ನೀರು. ಓ ಮ್ಯಾನ್, ಇದು ನೋಡ್ತಾ ಇದ್ರೆ ನನಗೆ ನಯಾಗ್ರಾ ಫಾಲ್ಸ್ ನೆನಪಾಗುತ್ತೆ ಯು ಎಸ್ದು. ಬಟ್ ಅದು ಇದಕ್ಕಿಂತ ದೊಡ್ಡದು, ಆಲ್ಮೋಸ್ಟ್ ಸೇಮ್ ಟು ಸೇಮ್ ಇದೆ. ಸಕ್ಕತ್ತಾಗಿದೆ. ಹೆಂಗ ಅನ್ನಿಸ್ತಾ ಇದೆ?
ಸಕ್ಕತ್ತಾಗಿದೆ. ಓ ಮೈ ಗಾಡ್,
ನಾವಿಲ್ಲಿ ಬಂದು ಆಗ್ಲೇ ಒಂದು ಟ್ವೆಂಟಿ ಮಿನಿಟ್ಸ್ ಆಯ್ತು, ಆದರೆ ಇಲ್ಲೇ ಇದೀವಿ ಯಾವಾಗ್ಲಿಂದ. ಅಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ. ಆ ಮೇಲ್ಗಡೆ ನಿಮಗೆ ಬ್ರಿಡ್ಜ್ ಕಾಣ್ತಾ ಇದೆಯಲ್ಲ, ಅಲ್ಲೇನೆ ಟ್ರೈನ್ಸ್ ಓಡಾಡೋದು. ಸಕ್ಕತ್ತಾಗಿದೆ. ಬೋಟ್ ಟೂರ್ಸ್ ಎಲ್ಲ ಇದೆ. ನಾವು ಫಸ್ಟ್ ವಾಟರ್ ಫಾಲ್ ಎಲ್ಲ ಮುಗಿಸ್ಕೊಂಡು, ಇದು ಥರ್ಟಿ ಮಿನಿಟ್ಸ್ ಬೋಟ್ ಟೂರ್ ಅಂತೆ ವಿತ್ ಆಡಿಯೋ ಗೈಡು. ಸೊ ನಾವು ಆಮೇಲೆ ಹೋಗಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ. ಇವಾಗ ಫಸ್ಟು ಇನ್ಫಾರ್ಮೇಷನ್ ಸೆಂಟರ್ ಹುಡುಕಿ ಬೋಟ್ ಟಿಕೆಟ್ಸು, ಎಂಟ್ರಿ ಟಿಕೆಟ್ಸ್ ಎಲ್ಲ ವಿಚಾರಿಸ್ಕೊಂಡು ಆಮೇಲೆ ಮುಂದೆ ಹೋಗ್ತೀವಿ. ಸೊ ಇವಾಗಷ್ಟೇ ನಾವು ಕನ್ಫರ್ಮ್ ಮಾಡ್ಕೊಂಡ್ವಿ, ನಾವಿಲ್ಲಿ ವಾಟರ್ ಫಾಲ್ಗೆ ಹೋಗೋಕ್ಕೆ ಯಾವುದೇ ಥರ ಒಂದು ಎಂಟ್ರಿ ಫೀಸ್ ಇಲ್ಲ. ಬಟ್ ಬೋಟ್ ಟೂರ್ ಬೇಕು ಅಂತಂದರೆ ಒಂದು ಟೆನ್ ಫ್ರ್ಯಾಂಕ್ಸ್ಗೆ ಥರ್ಟಿ ಮಿನಿಟ್ಸ್ ಬೋಟ್ ಟೂರ್ ಸಿಗುತ್ತೆ. ಸೊ ಇವಾಗ ನಾವು ಯಾವ ಕಡೆಯಿಂದ ಬಂದು ಆ ಕಡೆ ವಾಪಸ್ ಹೋಗಿ ವಾಟರ್ ಫಾಲ್ದು ಒಂದಷ್ಟು ವ್ಯೂ ಪಾಯಿಂಟ್ಸ್ ಇದೆ. ಸೊ ಅಲ್ಲೆಲ್ಲ ಹೋಗಿ ವಾಟರ್ ಫಾಲ್ ನೋಡಿಕೊಂಡು ಆಮೇಲೆ ಬೋಟ್ ಟೂರ್ ಬರ್ತೀವಿ.
wow, oh my god, ಏನಿದು?
ಬಲೂನ್ ಅಡ್ವರ್ಟೈಸ್ಮೆಂಟ್. ಹ್ಞೂ ಯಾ,
ಹೌದಾ, ಎಷ್ಟು ಚೆನ್ನಾಗಿ ಹಾರ್ಕೊಂಡು ಹೋಗ್ತಾ ಇದೆ. ಏ, it can't be balloon.
ಹೌದು,
Oh my god, ಸಕ್ಕತ್ತಾಗಿದೆ. ವಾವ್, <laughs> ಏ ಅದ್ ನೋಡು, ಬೋಟ್ ಫುಲ್ ಒಳಗೆ ಹೋಗ್ಬಿಟ್ಟಿದೆ ವಾಟರ್ ಫಾಲ್ ಹತ್ರ.
ಯಾ.
ಮೈ ಗಾಡ್, ಎಷ್ಟು ಹತ್ರ ಹೋಗಿದಾರೆ ನೋಡು.
ಸೊ ಈ ರೈನ್ ವಾಟರ್ ಫಾಲ್ಸ್ ಯುರೋಪಲ್ಲೇ ಲಾರ್ಜೆಸ್ಟ್ ವಾಟರ್ ಫಾಲ್. ಇದು ಫಾರ್ಮ್ ಆಗಿರೋದು ಲಾಸ್ಟ್ ಐಸ್ ಏಜ್ ಅಲ್ಲಿ ಅಂತಂತಾರೆ, which is around fifteen thousand sixteen thousand years ago. Last twenty five years ಅಲ್ಲಿ ಇಷ್ಟು ನೀರ್ ಇರಲಿಲ್ಲ ಅಂತ ನಮಗೆ ಇಲ್ಲಿ ಇನ್ಫಾರ್ಮೇಶನ್ ಸೆಂಟರ್ ಯಾರೋ ಹೇಳ್ತಾ ಇದ್ರು. ಇವಾಗ ಇದು ಪರ್ ಸೆಕೆಂಡ್ಗೆ eight fifty thousand litres of ವಾಟರ್ನ rush ಮಾಡ್ತಾ ಇದೆ ಅಂತೆ ಮೇಲ್ಗಡೆಯಿಂದ ಕೆಳಗಡೆಗೆ. ಫಾಲ್ಸ್ ಇರೋದು ಬರೀ ಇಪ್ಪತ್ಮೂರು ಮೀಟರ್ ಅಷ್ಟೇ. ಅದ್ರ ಡೆಪ್ತ್ನು ಅದು ಬೀಳ್ತಾ ಇರೋ ಜಾಗದಲ್ಲಿ ಒಂದು ಹದಿಮೂರು ಮೀಟರ್ ಇದೆಯಂತೆ. ಅಂತ ಏನು ಆಳ ಇಲ್ಲ, ಅಂತ ಏನು ಎತ್ತರನೂ ಇಲ್ಲ ವಾಟರ್ ಫಾಲ್ಸು. ಬಟ್ ಅದು ಎಷ್ಟು ಅಗಲ ಇದೆ ಅಂತಂದ್ರೆ ಲುಕ್ಸ್ ಬ್ಯೂಟಿಫುಲ್. ಬೋಟ್ ರೈಡಲ್ಲೆಲ್ಲ ಹೋದಾಗ ಮಸ್ತ್ ಇರುತ್ತೆ. ಸೊ ನಾವು ಬೋಟ್ ರೈಡ್ ಹೋದಾಗ ಮಸ್ತ್ ಎಂಜಾಯ್ ಮಾಡ್ತೀವಿ ಅಂತ ಅನ್ಕೊಂಡಿದ್ದೀವಿ.
ಯಾ,
ಸೊ ಈ ಟ್ರೈನಲ್ಲಿ ಬೇಕಾದ್ರೂ ಹೋಗ್ಬೋದು.
ಹೌದಾ?
ಹಾ, ಮೂರು ಜಾಗ ತೋರಿಸ್ತಾರೆ, ಎಕ್ಸ್ಟ್ರಾ ಟಿಕೆಟ್.
ಓಕೆ.
ರೈನ್ ಫಾಲ್ದು ಶಾರ್ಟ್ ಸರ್ಕ್ಯುಲರ್ ಟ್ರೈಲ್ ಬಂದು ಫಿಫ್ಟಿ ಫೈವ್ ಮಿನಿಟ್ಸ್ ಬೇಕು. ಫುಲ್ ಸರ್ಕ್ಯುಲರ್ ಮಾಡ್ತೀನಿ ಅಂತಂದ್ರೆ one hour forty five minutes ಬೇಕು. ನಾವು ಮೋಸ್ಟ್ಲಿ ಫಿಫ್ಟಿ ಫೈವ್ ಮಿನಿಟ್ಸ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ, ನೋಡೋಣ. ಫುಲ್ಲು ಮೆಟ್ಲುಗಳಿದೆ ಮೇಲ್ಗಡೆ ಹೋಗೋಕ್ಕೆ. ಮೇಲ್ಗಡೆಯಿಂದ ವ್ಯೂ ಪಾಯಿಂಟ್ ಸಿಗುತ್ತೆ. ಸೊ ವಾಟರ್ಫಾಲ್ನ ಮೇಲ್ಗಡೆಯಿಂದ ನೋಡ್ಬೋದು. ಸ್ಟೀಪ್ ಇದೆ, ಬಟ್ ನೆರಳಿರೋದ್ರಿಂದ ಅಷ್ಟೇನು ಸುಸ್ತಾಗ್ತಾ ಇಲ್ಲ. ಏನಂತೀರಾ ಮೇಡಮ್? ಆಗ್ತಾ ಇದೆಯಾ? ಜೋರ್ ಲಗಾಕೆ. ಬನ್ನಿ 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 ಬನ್ನಿ, ಇನ್ನೇನು ಬಂತು. ಫಸ್ಟ್ ಟರ್ನ್ ಹತ್ತತ್ರ ಬಂದಿದ್ದೀವಿ.
ನನಗೆ ಸ್ಟೇರ್ಸ್ ಹತ್ತಿ ಸುಸ್ತಾಗಿ ಒಂದ್ ಸ್ವಲ್ಪ ಸ್ನಾಕ್ಸ್ ತಿನ್ಕೊಂಡು ರೀಚಾರ್ಜ್ ಮಾಡ್ಕೊಂಡು ಮತ್ತೆ ಹೊರಡೋಣ ಅಂತ ಡಿಸೈಡ್ ಮಾಡಿದೀವಿ. ಅಭಿ ಏನೇನೋ ತಗೊಂಬಂದಿಯಾನೆ. ಈ ಜೋಳಿಗೆಯಲ್ಲಿ ಇನ್ನ ಅದೇನೇನ್ ಇಟ್ಟಿದಾನೋ ಗೊತ್ತಿಲ್ಲ. ಏನ್ ಕೇಳಿದ್ರು ನನ್ನ ಹತ್ರ
ಅಕ್ಷಯ ಅಕ್ಷಯ ಬ್ಯಾಗು ಅದು
ನನ್ನ ಹತ್ರ ಏನು ಇಲ್ಲ ಏನು ಇಲ್ಲ ಅಂತಾನೆ. ಆಮೇಲೆ ಕುತ್ಕೊಂಡಾಗ ಏನೇನೋ ತೆಗಿತಾ ಇದ್ದಾನೆ. This is one of my favourite. ಏನಿದು ಫೆರೆರೋ ರೋಷರ್ದು ಚಾಕ್ಲೇಟ್.
ಇವಳ ಫೇವ್ರೆಟ್ ಏನು ಅಂತ ಗೊತ್ತಿಲ್ಲ ಅಷ್ಟೇ. ಏನಂತೀರಾ?
ನಾನು ತಿಂದಿದ್ದೀನಿ ಅಷ್ಟೇ, ನಾನು ತಗೊಂಡಿಲ್ಲ ಯಾವತ್ತು. ಇವನ್ ಕೊಟ್ಟಾಗ ತಿಂದೀನಿ. ಫೆರೆರೋದೇನೋ ಕುಕ್ಕಿ ಥರ ಬಾಲ್ಸ್ ಅಂತ ಗೊತ್ತು, ಬಟ್ ಚೆನ್ನಾಗಿದೆ, ವೆರಿ ಟೇಸ್ಟಿ.
ಸೊ ಇದೇ ರೈಲ್ವೆ ಬ್ರಿಡ್ಜ್ ನಾನು ನಿಮ್ಗೆ ಆ ಕಡೆಯಿಂದ ತೋರಿಸಿದ್ದು. ಇದು ಆಕ್ಚುಲಿ ನದಿ ಮೇಲೇನೆ ಇದೆ. ನೀವು ನೋಡಿದ್ರೆ ಇಲ್ಲಿ ಏನ್ ಬ್ಯೂಟಿಫುಲ್ ವ್ಯೂ ಅಂತಂದ್ರೆ, ವಾಟರ್ ಫಾಲ್ ಮೇಲ್ಗಡೆನೆ ಇದ್ದೀರಾ. ಇದು ಇಲ್ಲಿಂದ ಹೋಗಿ ಆ ಕಡೆ ಕೆಳಗಡೆ ಬೀಳ್ತಾ ಇದೆ. ಅಮೇಝಿಂಗ್. ಅದೇ ಬ್ರಿಡ್ಜ್ ಮೇಲೆ ಕಂಟಿನ್ಯೂ ಆಗಿ ಬಂದ್ರೆ ಈ ತರ ಅಂಡರ್ ಪಾಸ್ ತರ ಇದೆ. ಇದರಿಂದ ಒಳಗಡೆ ಹೋದ್ರೆ ರೈಲ್ವೆ ಟ್ರ್ಯಾಕ್ದು ಆ ಕಡೆಯಿಂದ ಇನ್ನೊಂದು ವ್ಯೂ ನೋಡ್ಬೋದು.
ಇಲ್ಲಿ ನೋಡಿ, ಇವರೆಲ್ಲ ಹಸು ಮೇಲೆ ಕುತ್ಕೊಂಡು ಫೋಟೋ ವಿಡಿಯೋಸ್ ತೆಗೆಸ್ಕೊತಾ ಇದ್ದಾರೆ. Switzerland ಅಲ್ಲಿ ಹಸು ತುಂಬಾ ಫೇಮಸ್ ಅಂತೆ, ಅದಕ್ಕೆ ಎಷ್ಟೊಂದು ಹಸುಗಳಿಟ್ಟಿದ್ದಾರೆ ಇಲ್ಲಿ. ಚೆನ್ನಾಗಿದೆ. ನಾವು ಇಲ್ಲೇ ಒಂದು ಸುವೆನಿಯರ್ ಶಾಪ್ ಬಂದಿದ್ದೀವಿ. ಮ್ಯಾಗ್ನೆಟ್ಸು, ಶಾರ್ಟ್ ಗ್ಲಾಸಸ್, ಆ ಥರ ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಸುವೆನಿಯರ್ ಐಟಮ್ಸ್ ಇದೆ. ಬಟ್ ನಾವು ಮುಂಚೆನೆ Switzerland ಗೆ ಒಂದ್ಸಲಿ ಬಂದಿದ್ದಾಗ ಒಂದು ಮ್ಯಾಗ್ನೆಟ್ಸ್ ತೊಗೊಬಿಟ್ಟಿದ್ದೀವಿ. ಸೊ ಬೇಡ ಈ ಸಾರಿ ಅಂತ ಅನ್ಕೋತಾ ಇದ್ದೀವಿ. ಆದರೆ ತುಂಬ ಎಕ್ಸ್ಪೆನ್ಸಿವ್ ಇದೆ ಅಂತ ಅನಿಸುತ್ತೆ. ಸೆವೆನ್ ಪಾಯಿಂಟ್ ನೈನ್ ಫ್ರ್ಯಾಂಕು ತುಂಬ ಎಕ್ಸ್ಪೆನ್ಸಿವ್. ಯೂಶಲಿ ಯಾವ್ದಾದ್ರು ಟ್ರಿಪ್ಗೆ ಹೋದಾಗ ಫೈವ್ ಸಿಕ್ಸು ಫೋರ್ಗೆಲ್ಲ ಸಿಗುತ್ತೆ. ಈ ಚಾಕ್ಲೇಟ್ ಬ್ಯಾಗ್ಗೆ ಫಿಫ್ಟಿ ಫ್ರ್ಯಾಂಕ್ಸ್ ಅಂತೆ. ಇದು ಸ್ಟುಟ್ಗರ್ಟಲ್ಲಿರೋ ಲಿಂಟಲ್ ಲಿಂಟ್ ಶಾಪಲ್ಲಿ ತೊಗೊಂಡ್ರೆ around twenty five twenty three ಯೂರೋಸ್ಗೆಲ್ಲ ಸಿಗುತ್ತೆ. So almost double the price. So ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು ನನಗೆ ಶಾಪು. ಆದರೆ ಅಭಿ ಅವ್ರಿಗೆ ಯಾಕೋ ಚಾಕ್ಲೇಟ್ ತೊಗೋಬೇಕು ಅಂತ ಅನ್ನಿಸ್ತಾ ಇದೆ ಅನ್ಸುತ್ತೆ.
ಚಾಕ್ಲೇಟ್ ತಿನ್ನೋಣ ಅಂತ ಅನಿಸ್ತಾ ಇದೆ.
ತಗೋತಿದ್ಯಾ?
ಇದು ತುಂಬಾ ಫೇಮಸ್ ಅನ್ಸುತ್ತೆ ಇವ್ರದ್ದು, ಏನೋ ಲೋಗೋ ಲೋಗೋ ತರ ಇರ್ಬೇಕು ಇವ್ರದ್ದು.
ಯಾ, ಎಲ್ಲ ಕಡೆ ಇದೆ ಹಸು ಇದೆ. ಹ್ಮ್ ಸೊ ಇಲ್ಲಿ ಫೈವ್ ಫ್ರಾಂಕ್ಸ್ ಕೊಟ್ಟು ನಾವೇನಾದರೂ ಟಿಕೆಟ್ ತಗೊಂಡ್ರೆ ಇಲ್ಲೊಂದು ಎಲಿವೇಟರ್ ಇದೆ. ನಮ್ಮ ಟಿಕೆಟ್ಸ್ನ ಸ್ಕ್ಯಾನ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಹೋಗ್ಬೋದು. ಇವರೆಲ್ಲ ಹೋಗ್ತಾ ಇರೋದು ಅಲ್ಲಿಗೆನೆ. ಸೊ ನೀವು ಇಲ್ಲಿ ಹೋದರೆ ನಾವು ಬರಬೇಕಾದ್ರೆ ಕಾಣಿಸಿದ್ದು ಒಂದು ವ್ಯೂ ಪಾಯಿಂಟ್ಗೆ ಆಕ್ಸೆಸ್ ಸಿಗುತ್ತೆ. ಬಟ್ ವಾಪಸ್ ಅಲ್ಲಿಂದ ಬಂದಮೇಲೆ ನೀವು ಇಲ್ಲಿಂದ ವಾಪಸ್ ಬರಬೇಕಾಗತ್ತೆ. ಸೊ ನಾನು ರಶ್ಮಿ ಇದನ್ನ ಸ್ಕಿಪ್ ಮಾಡ್ತಾ ಇದ್ದೀವಿ, because ನಾವು ಆಲ್ರೆಡಿ ಎಲ್ಲ ವ್ಯೂ ಪಾಯಿಂಟ್ಸ್ ನೋಡಿದ್ದೀವಿ, ಎಕ್ಸ್ಟ್ರಾ ಏನು ಸಿಗ್ತಾ ಇಲ್ಲ ಇಲ್ಲಿ. Instead we thought boat tour ಹೋಗೋಣ ಅಂತ. ನೋಡಿ, ಅಲ್ಲಿ ಹೋದರೆ ನೆಕ್ಸ್ಟ್ ಇಲ್ಲಿಂದ ವಾಪಸ್ ಬರ್ತೀರಾ, ಬೇರೆ ಎಲ್ಲೂ ಹೋಗಲ್ಲ ಇದು. So we are skipping this and ಇವಾಗ ಬಂದಿದ್ದಾರೆ ಇಲ್ಲೇ ವಾಪಸ್ ಹೋಗಿ ಬೋಟ್ ಟೂರ್ ಮಾಡೋಣ.
ನನ್ಗಂತೂ ಈ ಬಿಸಿಲಲ್ಲಿ ನಡೆದು ನಡೆದು ಸುಸ್ತಾಗೋಯ್ತು. ಈ ವಾಟರ್ ಫಾಲ್ನ ನಾವು ಅಲ್ಲಿಂದಾನೇ ನೋಡಿದ್ವು, ಹಿಂಗೆ ಕಾಣಿಸ್ತಿತ್ತು ಅಲ್ಲಿಂದಾನು. ಮತ್ತೆ ಈ ಕಡೆಯಿಂದ ಒಂದ್ ವ್ಯೂ ನೋಡೋಣ ಅಂತ ಇಲ್ಲಿಗೂ ಕರ್ಕೊಂಡ್ ಬಂದಿದ್ದಾನೆ. ಇನ್ನ ಎಲ್ಲೆಲ್ಲಿಂದ ನೋಡಕ್ ಚಾನ್ಸಸ್ ಇದೆ, ಎಲ್ಲ ಕಡೆ ಹೋಗ್ತಾನೆ ನೋಡಕ್ಕೆ. ನನ್ಗಂತೂ ವಾಕ್ ಮಾಡಿ ಮಾಡಿ ಸುಸ್ತಾಗಿ ಹೋಗ್ಬಿಟ್ಟಿದೆ.
ನನ್ನ ಜೊತೆ ಒಂದು ಜಾಗಕ್ಕೆ ಬಂದರೆ ನೀನು ಅದನ್ನು ಕಂಪ್ಲೀಟ್ ಎಕ್ಸ್ಪ್ಲೋರ್ ಮಾಡಿಬಿಟ್ಟೆ ಮನೆಗೆ ಹೋಗ್ಬೇಕು. ಇಲ್ಲ, ಅದಕ್ಕಿಂತ ಬೆಸ್ಟ್ ಆಪ್ಷನ್ ಒಂದಿದೆ.
ಏನೋ
ಮನೇಲಿ ಕುತ್ಕೊಂಡು ನಾನು ಹಾಕೋ ರೀಲ್ಸು ವ್ಲಾಗ್ಸು ಎರಡೂ ನೋಡಿದ್ರೆ ಫುಲ್ ಜಾಗದ ಫೀಲ್ ಸಿಗುತ್ತೆ. ಸೊ ನೆಕ್ಸ್ಟ್ ಟೈಮಿಂದ you could watch reels or you can explore, it's up to you.
ಆಯ್ತು ಬಿಡಪ್ಪ. hmm hmm ಆ ಏನೋ ಹೇಳ್ತಾರಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಇವನ್ ನೋಡೇ ಹೇಳಿರ್ಬೇಕು ಅಂತ ಅನ್ಸುತ್ತೆ ಅದನ್ನ. ಏನಾದ್ರೂ ಒಂದ್ ಹೇಳ್ಬಿಡ್ತಾನೆ ಏನಾದ್ರೂ ಹೇಳಿದ್ರೆ.
ನೋಡಿ, ಇದೇ ರೈಲ್ವೆ ಟ್ರ್ಯಾಕು, ಇಲ್ಲೇನೆ ನಮ್ಮ ರೈನ್ ಫಾಲ್ಸು. ಬ್ಯೂಟಿಫುಲ್ ಆಗಿದೆ.
ನಾವು ಹೋಗ್ಬೇಕಾದ್ರೆ ಇಲ್ಲಿ ಜನನೇ ಇರ್ಲಿಲ್ಲ, ಆದ್ರೆ ಇವಾಗ ವಾಪಸ್ ಬರುವಾಗ ನೋಡಿದ್ರೆ ಫುಲ್ ಜನ ತುಂಬ್ಕೊಬಿಟ್ಟಿದ್ದಾರೆ. ಈಗ ಮಧ್ಯಾಹ್ನ ಆಯ್ತಲ್ಲ, ಸೊ ಜನ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ. ನೀವು ಅಷ್ಟೇ ಯಾವುದೇ ಜಾಗಕ್ಕೆ ಹೋಗ್ತಾ ಇದ್ರು ಆದಷ್ಟು ಬೇಗ ಮನೆಯಿಂದ ಹೊರಡೋದು ಒಳ್ಳೇದು. ಸೊ ಸ್ವಲ್ಪ ಬೇಗ ಬಂದ್ರೆ ಕ್ರೌಡ್ ಕಡಿಮೆ ಇರ್ತಾರೆ. ಈ ವಾಟರ್ ಫಾಲ್ ಮುಂದೆನೆ ಒಂದು ಪಿಜ್ಜಾ ಶಾಪ್ ಇದೆ. ಲಂಚ್ಗೆ ಇಲ್ಲೊಂದು ಬ್ರೇಕ್ ಕೊಟ್ಟು ಪಿಜ್ಜಾ ತಿನ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ. ನೋಡಿ ಫ್ರೆಂಡ್ಸ್, ನಾನು ವ್ಲಾಗ್ ಮಾಡ್ತಾ ಇರೋದು ನೋಡಿ ನಗ್ತಾ ಇದ್ದಾನೆ ಇವನು.
ಮಿಕ್ಕಿತು ಭಾಷೆ ಅರ್ಥ ಆಗಿದ್ರೆ ಮಿಕ್ಕಿದವರು ನಕ್ಕಿರೋರು. ಕನ್ನಡ ನನ್ನೊಬ್ಬಗೆ ಅರ್ಥ ಆಗಲ್ಲ, ಅದಕ್ಕೆ ನಾನು ಒಬ್ಬ ನಗ್ತಾ ಇದ್ದೀನಿ.
ಏನ್ ಪ್ರಾಬ್ಲಮ್ ನಿಂಗೆ? ನೀನಂತೂ ಮಾಡ್ತಿಲ್ಲ. ಅಟ್ಲೀಸ್ಟ್ ಇವನ್ ಮಿಸ್ ಆಗಿ ಮಾಡ್ಕೊಂಡಿರೋ ಬಿಟ್ಸ್ನ ನಾನು ಕವರ್ ಅಪ್ ಮಾಡಕ್ ನೋಡಿದ್ರೆ ಅದಕ್ಕೆ ನಗ್ತಾನೆ ನೋಡಿ ಫ್ರೆಂಡ್ಸ್.
ಆಯ್ತು ಫ್ರೆಂಡ್ಸ್, ಇನ್ಮೇಲೆ ಇವಳೇ ಮಾಡ್ತಾಳೆ, ಮಾಡಿಸ್ಕೊಳ್ಳಿ ಫ್ರೆಂಡ್ಸ್.
ನಾವು ಇವಾಗ ಪಿಜ್ಜಾ ಆರ್ಡರ್ ಮಾಡಿ ಬಂದು ವೆಯ್ಟ್ ಮಾಡ್ತಾ ಇದೀವಿ. ಒಂದು ಟೆನ್ ಮಿನಿಟ್ಸ್ ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆರ್ಡರ್ ಮಾಡಿದ್ಮೇಲೆ ಬಿಲ್ ಜೊತೆಗೆ ಈ ಐಟಮ್ ಕೊಟ್ಟಿದ್ದಾರೆ. ಇದು ಅವರು ಪಿಜ್ಜಾ ರೆಡಿ ಆದ್ಮೇಲೆ ಇದು ವೈಬ್ರೇಟ್ ಆಗುತ್ತಂತೆ. ಇದು ವೈಬ್ರೇಟ್ ಆದಾಗ ಬಂದು ಇಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದನ್ನ ಕೊಟ್ಟು ಪಿಜ್ಜಾ ಇಸ್ಕೊಂಡು ಬರ್ಬೇಕು. Switzerland ಕರೆನ್ಸಿ ಬಂದು ಸ್ವಿಸ್ ಫ್ರಾಂಕ್ ಅಂತ. ಆದ್ರೆ ಇವರು ಯೂರೋಸ್ನು ಅಕ್ಸೆಪ್ಟ್ ಮಾಡ್ತಾರೆ. ಆದ್ರೆ let's say ten Francs ಕೊಡ್ಬೇಕು ಅಂತಂದ್ರೆ ಟೆನ್ ಬದಲು ಇಲೆವೆನ್ ಯೂರೋಸ್ ತಗೋತಾರೆ. ಸೊ ಆಲ್ಮೋಸ್ಟ್ ಹತ್ರನೇ ಇದೆ ಕರೆನ್ಸಿದು ವ್ಯಾಲ್ಯೂ. ಸೊ ಹತ್ತು ನಿಮಿಷ ಆದ್ಮೇಲೆ ಬ್ಲಿಂಕ್ ಆಗ್ತಾ ಇದೆ ಇವಾಗ. ಇವಾಗ ತಗೊಂಡೋಗಿ ಕೊಟ್ರೆ ನಮ್ ಪಿಜ್ಜಾ ಕೊಡ್ತಾರೆ. ಸೊ ನಾವ್ ಇವಾಗ ಟಿಕೆಟ್ ತಗೋತಾ ಇದೀವಿ ಬೋಟ್ ರೈಡ್ಗೆ ಹೋಗಕ್ಕೆ. ಥರ್ಟಿ ಮಿನಿಟ್ ರೈಡ್ ತಗೊಳ್ಳೋಣ ಅನ್ಕೊಂಡಿದೀವಿ.
ನಾವು ತಗೊಂಡಿರೋದು thirty minutes boat ride, but fifteen minute ride, one hour ride options ಎಲ್ಲ ಇದೆ. ನಾವು ಅಂದ್ಕೊಂಡ್ವಿ ಥರ್ಟಿ ಮಿನಿಟ್ಸ್ ಸಾಕು ಅಂತ. ಸೊ ಥರ್ಟಿ ಮಿನಿಟ್ಸ್ ರೈಡ್ಗೆ ಟೆನ್ ಫ್ರಾಂಕ್ಸ್ ಅಂದರೆ around eleven euros. I hope it's worth it. ಸಿಕ್ಕಾಪಟ್ಟೆ ಜನ ಆಗ್ಬಿಟ್ಟಿದ್ದಾರೆ ಇವಾಗ ಮಧ್ಯಾಹ್ನ ಆದ್ಮೇಲಂತೂ, ಎಲ್ಲಿ ನೋಡಿದ್ರು ಜನ.
ಸೊ ನಾವಿವಾಗ ಹೋಗ್ಬೇಕಾಗಿರೋ ಬೋಟು ಇದೇನೆ. ಎಲ್ಲ ಇವಾಗ ಇಳಿತಾ ಇದಾರೆ. ಆದ್ರೆ ನಾವಿನ್ನ ಇಲ್ಲಿ ನಿಂತಿದೀವಿ. ನಮ್ ಮುಂದೆನೆ ಇಷ್ಟು ಜನ ಇದಾರೆ. ನನಗನ್ನಿಸ್ತಾ ಇದೆ ಇವರೇ ಫಿಲ್ ಆಗ್ಬಿಡ್ತಾರೆ ಈ ಬೋಟ್ಗೆ ಅಂತ. ಇನ್ ಕೇಸ್ ಹಂಗೇನಾದ್ರೂ ಆದ್ರೆ ನಾವು ನೆಕ್ಸ್ಟ್ ಬೋಟ್ವರೆಗೂ ವೆಯ್ಟ್ ಮಾಡ್ಬೇಕಾಗತ್ತೆ, which would be a bummer. ಯಾಕಂದ್ರೆ ನಾವು ಫೋರ್ ತರ್ಟಿ ಟ್ರೈನ್ಗೆ ವಾಪಸ್ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಹಂಗೇನಾದ್ರೂ ಆಗ್ಬಿಟ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ನೋಡೋಣ.
ಸೊ ಬೋಟ್ ರೈಡು ಸ್ಟಾರ್ಟ್ ಆಗಿದೆ, ಥರ್ಟಿ ಮಿನಿಟ್ಸ್ ರೈಡ್. ಇವ್ರು ನಮ್ಮ ಡ್ರೈವರ್ ಅಣ್ಣ, ಇದು ನಮ್ಮ ಬೋಟ್, ಎಲ್ಲ ಕೂತಿದ್ದಾರೆ.
Come on board on behalf of Ems Mandli. My name is Rafael. We're heading all the way down to Germany. It's about two kilometers. Turn around and come back to see the waterfalls at the end as a highlight. So the front of their house is the border with Germany.
ಈ ಬೋಟ್ ರೈಡ್ ಅಲ್ಲಿ ಇವ್ರು ಹೇಳ್ತಾ ಇದಾರೆ, ನಾವೀಗ ಬಂದ್ ಇರೋ ಜಾಗ ಜರ್ಮನಿ ಅಂಡ್ Switzerland ಬಾರ್ಡರ್ ಅಂತೆ. ಸೊ ನಾವೀಗ ಇವರೆಲ್ಲ ಸ್ವಿಮ್ ಮಾಡ್ತಿರೋದು ನೋಡ್ತಿದೀವಲ್ಲ, ಇವ್ರು ಇರೋದೆಲ್ಲ Switzerland ಅಂತೆ. ಈ ಆಪೋಸಿಟ್ ಸೈಡ್ ಅಲ್ಲಿ ಕಾಣಿಸ್ತಿರೋದೆಲ್ಲ ಜರ್ಮನಿ ಅಂತೆ. ಸೊ ನಾವು ವಾಟರ್ ಫಾಲ್ ಇಂದ ಬಂದ್ರೆ ಈ ರೈಡ್ ಅಲ್ಲಿ ಒಂದ್ ಟೂ ಮಿನಿಟ್ಸ್ raid, ಒಂದ್ ಟೂ ಕಿಲೋಮೀಟರ್ಸ್ ಬಂದ್ರೆ ಅದು ಜರ್ಮನಿ.
Five, four, three, two, one, and you're back together, happily traveling.
ವಾಪಸ್ ಈಗ ನಾವು ತಿರುಗಿಸ್ಕೊಂಡು Switzerland ಹೋಗ್ತಾ ಇದೀವಿ. ನಮ್ ಬೋಟ್ ಡ್ರೈವರು tease ಮಾಡ್ತಾ ಇದ್ದಾನೆ.
ನಾವು he will yeah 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 yeah.
Boat ride ಮುಗಿಸ್ಕೊಂಡು ಬಂದ್ವು. ತುಂಬಾ ಅಮೇಝಿಂಗ್ ಆಗಿತ್ತು experience boat ride. Direct waterfall ಒಳಗೆ ಕರ್ಕೊಂಡು ಹೋಗಿದ್ರು ಅಂತ ಹೇಳ್ಬೋದು ಆಲ್ಮೋಸ್ಟ್. ಅದಾದಮೇಲೆ ಫೆರಿ ರೈಡ್ ಕೂಡ ಮುಗಿಸ್ಕೊಂಡು ಬಂದ್ವು, because ಅದೇ ಟಿಕೆಟಲ್ಲಿ ಫೆರಿ ರೈಡು ತೊಗೋಬೋದು ಅಂತ ನಮಗೆ ನಮ್ಮ ಬೋಟ್ ಡ್ರೈವರ್ ಹೇಳಿದ್ರು. ಸೊ ಫೆರಿ ರೈಡು ಮುಗಿಸ್ಕೊಂಡು ಬಂದ್ವು. ನಂಗಂತೂ ತುಂಬಾ ಇಷ್ಟ ಆಯಿತು. ನಿನ್ಗೆ ಹೆಂಗೆ ಅನಿಸ್ತು ಅಭಿ?
ಅಮೇಝಿಂಗ್ ಇತ್ತು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಸಕ್ಕತ್ತಾಗಿದೆ ರೈನ್ ವಾಟರ್ ಫಾಲ್ಸು. ಎಸ್ಪೆಷಲಿ ಇವಾಗ ಈ ಟೈಮ್ ಆಫ್ the year ಸಮ್ಮರಲ್ಲಿ ಇಷ್ಟು ನೀರಿರೋದ್ರಿಂದ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ನೀವೇನಾದರೂ ಸ್ವಿಟ್ಜರ್ಲ್ಯಾಂಡ್ಗೆ ಪ್ಲ್ಯಾನ್ ಮಾಡಿದ್ರೆ one hundred percent Rhine water ಫಾಲ್ಸ್ನ ನಿಮ್ಮ ಲಿಸ್ಟಲ್ಲಿ ಇಟ್ಕೊಳ್ಳಿ. ಇದು ನೋಡಿ, ಇದೆ ಅದು ಬೋಟು. ಇಲ್ಲಿಂದ ಹೋಗ್ಬಿಟ್ಟು ಡೈರೆಕ್ಟ್ ವಾಟರ್ ಫಾಲ್ ಹತ್ರನೇ ಹೋಗ್ತಾನೆ. ಅಮೇಝಿಂಗ್ ರೈಡ್ ಇತ್ತು. ಅದರಲ್ಲಿ fifteen minutes, thirty minutes, one hour options ಇದೆ. ನಾನು ನಿಮ್ಗೆ ಸಜೆಸ್ಟ್ ಮಾಡೋದು ಥರ್ಟಿ ಮಿನಿಟ್ಸ್ದು, because thirty minutes ನೀವು ಎಂಜಾಯ್ ಮಾಡೋಷ್ಟು ಡ್ಯೂರೇಷನ್ ಸಿಗುತ್ತೆ. ಜೊತೆಗೆ ನಿಮಗೆ ಇನ್ನೊಂದು ಅಡಿಷ್ನಲ್ ಫೆರಿ ರೈಡ್ ಸಿಗುತ್ತೆ. ನೀವು ಈ ಕಡೆ ಹೋಗ್ಬಿಟ್ಟು ಅಲ್ಲಿರೋದೊಂದು ವ್ಯೂ ಪಾಯಿಂಟ್ಗೆ ಹೋಗ್ಬೋದು, which is five francs extra. So you can plan as you want, but must visit place in Rhine Falls, especially those who are in Germany. Free ಆಗಿ ಬರ್ಬೋದು ಇಲ್ಲಿಗೆ. ಅದು ಹೆಂಗೆ ಅಂತ ನಾವು ನೆಕ್ಸ್ಟ್ ಯಾವಾಗಲಾದರೂ ಹೇಳ್ತೀವಿ, ನೀವು ಪ್ಲಾನ್ ಮಾಡಿ. ಸೊ ಈ ರಿವರ್ ಏನಿದೆ ಇದು ಆ ಕಡೆಗೆ ಕಂಪ್ಲೀಟ್ Switzerland, ಈ ಕಡೆಗೂ ಕಂಪ್ಲೀಟ್ Switzerland. ಬಟ್ ನೀವು ಹಿಂಗೆ ಬೋಟಲ್ಲಿ ಹೋದ್ರೆ ನಿಮಗೆ ಜರ್ಮನಿ ಬಾರ್ಡರ್ ಸಿಗುತ್ತೆ. ಅದು ಹೆಂಗಿದೆ ಅಂತಂದ್ರೆ ನದಿಲಿ ನಿಮಗೆ ಬಾರ್ಡರ್ ಡಿವೈಡ್ ಆಗುತ್ತೆ. ಈ ಕಡೆ ಇರೋರ್ ಮನೆ ಹೆಂಗಿದೆ ಅಂತಂದ್ರೆ ಅವ್ರ ಮನೆ ಬಾಗಿಲು ತೆಗೆದ್ರೆ ಜರ್ಮನಿ ಕಾಣಿಸುತ್ತೆ, ಜರ್ಮನಿ ಅವ್ರಿಗೆ Switzerland ಕಾಣಿಸುತ್ತೆ. ಒಂಥರ ಕೂಳೆ ಆಗಿದೆ ಬಾರ್ಡರ್ಸ್. ತುಂಬಾ ಪೀಸ್ಫುಲ್ ಆಗಿದ್ದಾರೆ ಎಲ್ಲ ಕಂಟ್ರೀಸು. ಖುಷಿ ಆಯ್ತು. ಸೊ ನಿಮಗೆ ಇಲ್ಲಿ ಕಾಣ್ತಾ ಇದೆಯಲ್ಲ ಫ್ಲಾಗು, ಇಲ್ಲೆಲ್ಲ ಮೆಟ್ಲಿದೆ ನೋಡಿ. ಸೊ ಇದೆಲ್ಲ ಹತ್ಕೊಂಡು ಅಲ್ಲಿಗೆ ಹೋಗ್ಬೋದು. ಆದ್ರೆ ನೀವು ಅಲ್ಲಿಗೆ ಹೋಗೋಕ್ಕೆ ಅಲ್ಲಿಂದ ಫೆರಿಲಿ ಬಂದು ಇಲ್ಲಿ ನಿಲ್ಲಿಸ್ತಾರೆ, ಅಲ್ಲಿಂದ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು. ಸೊ ಇವಾಗ ತುಂಬಾ ನೀರಿರೋದ್ರಿಂದ ತ್ರೀ ವೀಕ್ಸ್ ಆಯ್ತಂತೆ ಅದನ್ನ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಇಲ್ಲ ಅಂತಂದ್ರೆ ಟ್ವೆಂಟಿ ಫ್ರಾಂಕ್ಸ್ ಕೊಟ್ರೆ ನಿಮ್ಗೆ ಇಲ್ಲಿಗೆ ಬೋಟ್ ನಿಲ್ಲಿಸ್ತಾನೆ, ಅಲ್ಲಿಂದ ಮೇಲೆ ಹತ್ಕೊಂಡು ಅಲ್ಲಿರುತ್ತೆ. ಅಮೇಝಿಂಗ್ ವ್ಯೂ ಇರುತ್ತೆ. ನೆಕ್ಸ್ಟ್ ನೀವು ಬಂದಾಗ ಏನಾದ್ರು ಓಪನ್ ಆಗಿದ್ರೆ ಡೆಫಿನೆಟ್ಲಿ ಟ್ರೈ ಮಾಡಿ. ಸೊ ಇದು ಆಕ್ಚುಯಲ್ ವಾಟರ್ ಫಾಲ್ ಇಲ್ಲಿಂದ ಇಲ್ಲಿವರೆಗೆ. ನೆಕ್ಸ್ಟು ಇದೆಲ್ಲ Switzerland, ಈ ಕಡೆನೂ Switzerland. ಅಲ್ಲೊಂದಷ್ಟು ಮನೆಗಳಿದೆ. ಅದ್ರ ನೇರಕ್ಕೆ Switzerland ಮುಗಿದು ಜರ್ಮನಿ ಸ್ಟಾರ್ಟ್ ಆಗುತ್ತೆ. ಸೊ ಇವರೆಲ್ಲ ಬಾಗಿಲು ತೆಗೆದ್ರೆ ನಿಮ್ಗೆ ಆ ಕಡೆ ಕಾಣಿಸೋದು ಜರ್ಮನಿ. ನಾವು ಬೋಟಲ್ಲಿ ಹೋಗಿದ್ದು ಇಲ್ಲಿ. ಸೊ ಇಲ್ಲಿ Switzerland ಬಾರ್ಡರ್ನ ದಾಟಿ ಜರ್ಮನಿಗೆ ಹೋಗಿ ವಾಪಸ್ ಬರ್ತೀವಿ. ಜಸ್ಟ್ ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇ. Amazing experience.
ಇವಾಗ ಟೈಮ್ ಬಂದು ಫೋರ್ ಟ್ವೆಂಟಿ. ನಮಗೆ ಫೋರ್ ಥರ್ಟಿಗೆ ಟ್ರೈನ್ ಇದೆ ಇಲ್ಲಿಂದ. ನಾವಿವಾಗ ರೈನ್ ಫಾಲಲ್ಲಿದ್ದೀವಿ, ರೈನ್ ಫಾಲ್ ಸ್ಟೇಷನಲ್ಲಿ. ಇವಾಗ ಟ್ರೈನ್ ಹಿಡ್ಕೊಂಡು ನಾವು ವಾಪಸ್ ಜರ್ಮನಿಗೆ ಹೋಗ್ತಾ ಇದ್ದೀವಿ. ಇನ್ನೊಂದು ಓ ಮೈ ಗಾಡ್, ಹೌದು,
ಸಿಕ್ಕಾಪಟ್ಟೆ ಬಿಸಿಲಿತ್ತು ಇವತ್ತು, ಫುಲ್ ಕಪ್ಪಗೆ ಹೋಗಿದ್ದೀನಿ, ಟ್ಯಾನ್ ಹೋಗಿದೆ. But it was a good day.
ಇನ್ನೊಂದು ತ್ರೀ ಹಾರ್ಸಲ್ಲಿ ಮನೆಗೆ ಹೋಗ್ತೀವಿ ಅಂತ ಅನ್ಸುತ್ತೆ, ಮನೆಗೆ ರೀಚ್ ಆಗ್ತೀವಿ.
ಯಾ, ಏಳುವರೆಗೆಲ್ಲ ನಾವು ಮನೆ ರೀಚ್ ಆಗಬೇಕು. ಯಾ,
ಸೊ ಕರೆಕ್ಟ್ ಟೈಮಿಗೆ ಮನೆಗೆ ಹೋಗ್ತಾ ಇದ್ದೀವಿ ನಾವು ಅಂದ್ಕೊಂಡಂಗೆ.
ಹೌದು,
ಎಲ್ಲೂ ಟ್ರೈನ್ ಮಿಸ್ ಆಗಲಿಲ್ಲ ಅಂದರೆ we will be at home at the right time.
ಇವತ್ತು ಮಿಸ್ ಆಗದೆ ಇರೋ ಥರ ನೋಡ್ಕೋತೀನಿ ಫ್ರೆಂಡ್ಸ್.
<laughs> ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನಮ್ಮ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಾವು ಇನ್ನು ಯಾವ ಥರ ವ್ಲಾಗ್ ಮಾಡ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾವು ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ
ಬಾಯ್.
ಬಾಯ್.